ಕಾವೇರಿ ಕನ್ನಡಿಗರ ಭಾಗ್ಯ ದೇವತೆ, ಇವತ್ತು ನಮ್ಮ ರೈತರ ಜೀವದಾನ. ನಾನು ಇದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೆ. ಇಲ್ಲಿ ಒಂದು ದೊಡ್ಡ ಸ್ಟೇಡಿಯಂ ರೀತಿಯನ್ನು ಕಟ್ಟಿ ಪ್ರತಿ ದಿನ ವಾರಕ್ಕೆ ಮೂರು ದಿನ ಕನಿಷ್ಠ ಹತ್ತು ಸಾವಿರ ಜನ ಬೆಂಗಳೂರಿನಿಂದ, ರಾಜ್ಯದ ವಿವಿಧ ಮೂಲೆಯಿಂದ, ತಮಿಳುನಾಡು, ಪಾಂಡಿಚೇರಿ, ಕೇರಳ ಮತ್ತು ನಮ್ಮ ಕರ್ನಾಟಕದಿಂದ ಎಲ್ಲರೂ ಬಂದು ನೋಡಿ ಆ ಸುಂದರವಾದಂಥ ಆರತಿಯನ್ನು, ಆ ದೃಶ್ಯವನ್ನು, ಆ ಕಾರ್ಯಕ್ರಮವನ್ನು ಭಾಳ ಸಂತೋಷವನ್ನು ಪಡಿಸ್ಬೇಕು ಅಂತೇಳಿ ರೂಪಿಸಿದ್ದೆ. ಕೆಲವು ಅನೇಕ ತೊಂದರೆಗಳಿಂದ ಇದನ್ನು ನಾವು ಭೂಮಿ ಪೂಜೆ ಮಾಡಿ ಆ ಒಂದು ದೊಡ್ಡ ಕಾರ್ಯಕ್ರಮವನ್ನು ನಡೆಸಲಿಕ್ಕಾಗಲಿಲ್ಲ. ಆದರೆ ಸಾಂಕೇತಿಕವಾಗಿ ಇದನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ಇವತ್ತು ಇದಕ್ಕೆ ಒಂದು ಹೊಸ ರೂಪವನ್ನು ಕೊಟ್ಟಿದ್ದೇವೆ. ನಮ್ಮ ಧಾರ್ಮಿಕ ದತ್ತಿ ಇಲಾಖೆ ಇವತ್ತು ನಮ್ಮ ಏನು ರಾಮಲಿಂಗಾರೆಡ್ಡಿಯವರು ಮತ್ತು ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ನಮ್ಮ ಶಿವರಾಜ್ ತಂಗಡಿಯವರು, ಅವರ ಅಧಿಕಾರಿಗಳು ವೆಂಕಟೇಶ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಅವರು ಕೂಡ ಇದರಲ್ಲಿ ಬಂದು ಎಲ್ಲ ಒಂದು ಶಾಸ್ತ್ರೋಕ್ತವಾಗಿ ಆಗಮ ಶಾಸ್ತ್ರದ ಪ್ರಕಾರ ಆ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಇವತ್ತು ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಕೂಡ ಇವತ್ತು ನಡೀತಾ ಇದೆ. ಸೊ ಅದರಿಂದ ನಾನು ರಾಮ್ ಪ್ರಸಾದ್ ಅವ್ರನ್ನ ಇದಕ್ಕೆ ಯಾಕೆ ಈ ಜವಾಬ್ದಾರಿಯನ್ನು ವಹಿಸಿದ್ದೇನೆ ಅಂದರೆ, ನಾಡಿನ ಬೆಂಗಳೂರಿನ ಮಹಾಜನತೆಗೆ ಕುಡಿಯೋ ನೀರಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಹಿಂದೆ ಬಳ್ಳಾರಿ ಜಿಲ್ಲಾ ಅಧಿಕಾರಿಗಳಾಗಿದ್ದಾಗ ತುಂಗ ಆರತಿಯ ಕಾರ್ಯಕ್ರಮವನ್ನು ನೆರವೇರಿಸಿದ್ರು. ಅಲ್ಲಿ ಹೋಗಿ ನಾನು ಭಾಗವಹಿಸಿದ್ದೆ. ಅದನ್ನು ನೋಡಿ ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಅವ್ರ ಮೇಲೆ ಜ ನಂಬಿಕೆಯನ್ನು ಇಟ್ಟು ಅವರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಚಲುವರಾಯಸ್ವಾಮಿ ಮತ್ತು ಅವರ ತಂಡ ಸುಮಾರು ಇಪ್ಪತ್ತು ಜನ ಶಾಸಕರು ಇವತ್ತು ಗಂಗೆ ಹತ್ರಕ್ಕೆ ಹೋಗಿ, ಗಂಗಾ ನದಿಗೆ ಹೋಗಿ, ವಾರಣಾಸಿಗೆ ಹೋಗಿ, ಹರಿದ್ವಾರಕ್ಕೆ ಹೋಗಿ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಒಂದು ಪಟ್ಟಿಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ದೊಡ್ಡ ರಿಪೋರ್ಟ್ ಕೂಡ ನನಗೆ ಸಲ್ಲಿಸಿದ್ದಾರೆ. ನಮ್ಮ ವೇದಿಕೆಯಲ್ಲಿ ನಮ್ಮ ಗೂಳಿಗೌಡರಿದ್ದಾರೆ, ರಮೇಶ್ ಬಂಡಿ ಸಿದ್ದೇಗೌಡರಿದ್ದಾರೆ, ಪುಟ್ಟಣ್ಣಯ್ಯನವರಿದ್ದಾರೆ, ಎಲ್ಲರೂ ಕೂಡ ಮಧು ಮಾದೇಗೌಡರೆಲ್ಲ ಕೂಡ ಪ್ರವಾಸವನ್ನು ಮಾಡಿ ಅನೇಕ ಶಾಸಕರು ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಈಗಾಗಲೇ ನಾನು ರೂಪಿಸಿದ್ದೇನೆ. ನಾನು ಇವತ್ತು ಹೇಳ್ತೀನಿ ಕೇಳಿ, ಯಾರೇ ತೊಂದರೆ ಮಾಡಬಹುದು, ಪ್ರಾರ್ಥನೆ ಯಾರ ಮನೆಯ ಸೊತ್ತಲ್ಲ. ಮನಸ್ಸಿನಲ್ಲಿ ನಾವು ಪ್ರಾರ್ಥನೆ ಮಾಡ್ಬೋದು, ಆರತಿಲಿ ಪ್ರಾರ್ಥನೆ ಮಾಡ್ಬೋದು, ವಿವಿಧ ರೀತಿಯಲ್ಲಿ ನಾವು ಯಾವುದೇ ರೀತಿ ಮಾಡ್ಬೋದು. ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತೇಳಿ. ನಾವು ವಿವಿಧ ರೀತಿಯಲ್ಲಿ ನಾವು ಇವತ್ತು ನಮ್ಮ ಪೂಜೆಗಳನ್ನು ನಮ್ಮದೇ ಆದಂಥ ಒಂದು ಪದ್ಧತಿಯಲ್ಲಿ ನಾವು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಈ ಕಾವೇರಿ ನದಿ ಮುಂದಿನ ದಿನದಲ್ಲಿ ಈ ವರ್ಷ ಇತಿಹಾಸ ಸೃಷ್ಟಿ ಮಾಡಿದೆ.
ಆಗಸ್ಟ್ನಲ್ಲೇ ನಾವು ಇವತ್ತು ಪೂಜೆಯನ್ನು ನಾವು ಸಲ್ಲಿಸಿದ್ದೇವೆ. ಸುಮಾರು ಎಂಬತ್ತೊಂಬತ್ತು ವರ್ಷ ಆಗಿತ್ತು ಕಾವೇರಿ ತುಂಬಿ ಆಗಸ್ಟ್ನಲ್ಲಿ. ಅದಕ್ಕೆ ಬಂದು ನಾನು, ಗೌರವಾನ್ವಿತ ಮುಖ್ಯಮಂತ್ರಿಗಳು ಇಬ್ಬರು ಬಂದು ಮತ್ತು ಎಲ್ಲ ನಮ್ಮ ಜಿಲ್ಲಾ ಸಚಿವರು, ಶಾಸಕರೆಲ್ಲ ಬಂದು ಆ ತಾಯಿ ತಾಯಿಗೆ ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮ ಕೂಡ ನಾವು ಮಾಡಿದ್ದೇವೆ. ಇದು ಐದು ವರ್ಷ ಐದು ದಿನಗಳ ಕಾಲ ಬಹಳ ಸಾಂಕೇತಿಕವಾಗಿ ಕಾರ್ಯಕ್ರಮ ಇದು ನಡೀತದೆ. ಅದಾದ ಮೇಲೆ ಸಾಯಂಕಾಲ, ಅದಾದ ಜೊತೆಯಲ್ಲೇ ಇವತ್ತು ಅನೇಕ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮ ಅರ್ಜುನ್ ಸರ್ಜಾ ಅವರು, ನವೀನ್ ಅವರು ಮತ್ತು ಪಲ್ಲವಿ ಅವರು, ರಮೇಶ್ ಕೃಷ್ಣರವರು, ಹೇಮಂತ್ರವರು, ಶಶಾಂತ್ ಅವರು, ಹಿಂಗೆ ಅನೇಕರು ಇವತ್ತು ಕಾರ್ಯಕ್ರಮ ಕೂಡ ಸಾಯಂಕಾಲ ಇವತ್ತು ನಡೆಸುವಂಥ ಕಾರ್ಯಕ್ರಮವನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಅದರಿಂದ ಮೈಸೂರು, Mandya, ಕೊಡಗು ಮತ್ತು ಬೆಂಗಳೂರಿನ ಮಹಾಜನತೆ ಯಾರ್ಯಾರು ಇವತ್ತು ಈ ಬೃಂದಾವನ ವೈಭವ ವರ್ಷದಿಂದ ಇವತ್ತು ಹತ್ತಾರು ವರ್ಷದಿಂದ ಇವತ್ತು ಇತಿಹಾಸ ಉಳ್ಳಂಥ ಈ ಕಾರ್ಯಕ್ರಮ ಇದೆ, ಈ ತೋಟ ಇದೆ, ಈ ಗಾರ್ಡನ್ ಇದೆ, ಅದನ್ನೆಲ್ಲ ನೋಡಿ ಭಾಳ ಸಂತೋಷವನ್ನು ಪಡುವಂಥ ಕೆಲಸ ಇವತ್ತು ಆಗಲಿ. ಮುಂದಿನ ದಿನದಲ್ಲಿ ನಾನೇನು ಒಂದು ಯೋಜನೆಯನ್ನು ಸಿದ್ಧತೆಯನ್ನು ನಮ್ಮ ಸರ್ಕಾರ ಮಾಡಿದೆ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಜಿಲ್ಲಾ ಸಚಿವರ ಮುಖಂಡತ್ವದಲ್ಲಿ, ಸ್ಥಳೀಯ ಎಲ್ಲ ಶಾಸಕರ ಸಹಕಾರದಿಂದ ಏನು ಕಾರ್ಯಕ್ರಮ ಇದೆ ಅದನ್ನು ಖಂಡಿತ ನಾವು ಮುಂದುವರಿಸ್ತೇವೆ. ಆ ತಾಯಿ ಕಾವೇರಿ ಮತ್ತು ಚಾಮುಂಡಿ ನಮಗೆ ಸಂಪೂರ್ಣವಾದಂಥ ಶಕ್ತಿ, ಆಶೀರ್ವಾದವನ್ನು ಕೊಡ್ತಾಳೆ, ಅದು ನಮಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಪ್ರಾರ್ಥನೆ ವಿಫಲ ಆಗ ಆಗಲಿಕ್ಕೆ ಸಾ ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ ಅನ್ನೋದನ್ನ ಚಾಮುಂಡಿ ಸನ್ನಿಧಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಕನ್ನಂಬಾಡಿಯ ಕಟ್ಟೆ ನಮ್ಮೆಲ್ಲರ ಅನ್ನದ ತಟ್ಟೆ ಅಂತ ಕೂಡ ಹಿಂದೆ ನಾನು ಅನೇಕ ಸಂದರ್ಭದಲ್ಲಿ ಇದೇ ವೇದಿಕೆಯಲ್ಲಿ ನಾನು ಮಾತಾಡಿದ್ದೆ. ಹಂಗೆ ಇವತ್ತು ತಾವೆಲ್ಲ ಕೂಡ ಇವತ್ತು ಬಂದು ಇಂಥ ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಈ ಒಂದು ದಿವ್ಯವಾದಂಥ ಈ ಒಂದು ಭವ್ಯವಾದಂಥ ಆರತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮ ಮನಸ್ಸಿಗೆ ನೆಮ್ಮದಿ ಉಂಟು ಮಾಡ್ಕೊಳ್ಳುವಂಥ, ಶಾಂತಿ ಉಂಟು ಮಾಡ್ಕೊಳ್ಳುವಂಥ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದೀರಿ. ಶ್ರೀಗಳು ಬಂದು ಇದಕ್ಕೆ ಒಂದು ಜ್ಯೋತಿಯನ್ನು ಬೆಳಗಿಸಿದ್ದಾರೆ. ಈ ಜ್ಯೋತಿ ಶಾಶ್ವತವಾಗಿ ಇವತ್ತು ಬೆಳಗ್ತದೆ, ಇಡೀ ನಮ್ಮ ರಾಜ್ಯವನ್ನು ಇವತ್ತು ಬೆಳಗ್ತದೆ. ಮುಂದಿನ ದಿನದಲ್ಲಿ ಈ ಜ್ಯೋತಿ ಬೆಳಗ್ದ್ರಿಂದ ನಮ್ಮ ಏನು ಮೇಕೆದಾಟು ಯೋಜನೆಗೆ ನಾವೆಲ್ಲ ಹೆಜ್ಜೆ ಹಾಕಿದ್ದೇವೆ, ಹೆಜ್ಜೆ ಹಾಕಿ ಒಂದು ಹೋರಾಟಕ್ಕೆ ಕಾಲಿಟ್ಟಿದ್ದೇವೆ. ಅದಕ್ಕೆ ಸಂಪೂರ್ಣವಾದಂಥ ಒಂದು ಹಿತಶ್ರೀ ಆಡಿ ಆ ಅಣೆಕಟ್ಟೆ ಕಡಂಥ ಒಂದು ಶಕ್ತಿ ಆ ತಾಯಿ ಕಾವೇರಿ ಮತ್ತು ಚಾಮುಂಡಿ ನಮ್ಮೆಲ್ಲರೂ ಕೂಡ ದೊರಕ್ತಾರೆ ಅನ್ನೋದನ್ನು ಭಾವಿಸಿ ನಿಮ್ಮೆಲ್ಲರ ಆಶೀರ್ವಾದ ಸದಾ ನಮ್ಮ ಮೇಲೆ, ನಮ್ಮ ಸರ್ಕಾರ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಇವತ್ತು ವಿಶೇಷವಾಗಿ ನಮ್ಮ ನೀರಾವರಿ ಇಲಾಖೆಯವರು, ಬಿ ಡಬ್ಲ್ಯೂ ಸಿ ಇಲಾಖೆಯವರು, ನಮ್ಮ ಪೊಲೀಸ್ ಅಧಿಕಾರಿಗಳು, ಧಾರ್ಮಿಕ ದತ್ತಿ ಇಲಾಖೆಯವರು ಮತ್ತು ನಮ್ಮ ಕನ್ನಡ ಸಾಹಿತ್ಯ ಸಂಸ್ಕೃತಿ ಇಲಾಖೆಯವರು ಎಲ್ಲರೂ ಕೂಡ ಅಧಿಕಾರಿಗಳು ಭಾಳ ದುಡಿದು ಶ್ರಮಪಟ್ಟು ಈ ಕಾರ್ಯಕ್ರಮ ಭಾಳ ಉತ್ತಮವಾದ ರೀತಿಯಲ್ಲಿ ಮತ್ತು ವಿದ್ಯುತ್ ಶಕ್ತಿ ಇಲಾಖೆಯವರು ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ.
ಎಲ್ಲರೂ ಕೂಡ ಮಾಡಿದ್ದಾರೆ. ಇದಲ್ಲದೆ ವಿಶೇಷವಾಗಿ ನಮ್ಮ ಜಿಲ್ಲಾಧಿಕಾರಿಗಳು ಏನು ವೆಂಕಟೇಶ್ ಅಲ್ಲ ಕುಮಾರ್ ಕುಮಾರ್ ಅವರು ಏನು ಇದ್ದಾರೆ, ವೆಂಕಟೇಶ್ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯವರು, ಅವರೆಲ್ಲ ಬಹಳ ಚೆನ್ನಾಗಿ ನಡೆಸಿದ್ದಾರೆ. ಮತ್ತು ಮಾಧ್ಯಮ ಸ್ನೇಹಿತರು ಕೂಡ ಬಹಳ ಉತ್ತಮವಾಗಿ ಏನೇ ಬೆಳೆಸಿದ್ರು ಕೂಡ ನಮ್ಮ ಮಾಧ್ಯಮ ಇಲಾಖೆಯವರು ಕೂಡ ಯಾವುದೇ ಅಡ್ಡ ಅತ್ತ ಆತಂಕ ಇದ್ರೂ ಕೂಡ ಇದನ್ನು ಹೆಚ್ಚಿಗೆ ಪ್ರಚಾರವನ್ನು ಮಾಡಿ ನಮ್ಮ ಆಚಾರ ವಿಚಾರಗಳನ್ನು ಪ್ರಚಾರ ಮಾಡಿ ಇದನ್ನು ಯಶಸ್ವಿ ಮಾಡಲಿಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಸರ್ಕಾರದ ಪರವಾಗಿ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಿ ಶುಭವನ್ನು ಹಾರೈಸಿ ಸಹಕಾರ ಕೊಟ್ಟಂತ ಮತ್ತು ಧಾರ್ಮಿಕವಾಗಿ ಇನ್ನು ಮುಂದಕ್ಕೆ ತಾವೆಲ್ಲ ಕೂಡ ಕೂತ್ಕೊಂಡು ಈ ಧಾರ್ಮಿಕ ಕಾರ್ಯಕ್ರಮ ಬಹಳ ಸಂತೋಷದಿಂದ ಈ ಆರತಿ ಕಾರ್ಯಕ್ರಮವನ್ನು ನೋಡಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾಗವಹಿಸಬೇಕು ಅಂತೇಳಿ ಪ್ರಾರ್ಥಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಚಾಮುಂಡಿ, ಜೈ ಕಾವೇರಿ.